ಮಣ್ಣನ್ನು ಸಂರಕ್ಷಿಸುವಂತ, ಮಣ್ಣು ಫಲವತ್ತಾಗುವಂತ ನಾಲ್ಕು ತತ್ವಗಳು. ಪಾರಂಪರಿಕವಾಗಿರ್ತಕ್ಕಂಥ ಕೃಷಿ ಪದ್ಧತಿಗೆ ನೈಸರ್ಗಿಕ ಶೂನ್ಯ ಬಂಡವಾಳದ ನೈಸರ್ಗಿಕ ಕೃಷಿ ತತ್ವಗಳನ್ನ ಅಳವಡಿಕೊಂಡು ನಾವು ಇಡೀ ಬೇ ಬೇಸಾಯ ಮಾಡಾಕತ್ತೀವಿ. ಇವನ್ ಪ್ರಯೋಗಕ್ಕೆ ಒಳಪಡಿಸಿ ಇದರಲ್ಲಿ ಇರ್ತಕ್ಕಂಥ ಪೋಷಕಗಳನ್ನು ಪರೀಕ್ಷೆಗೆ ಒಳಪಟ್ಟದಾಗ ರಾಸಾಯನಿಕ ಗೊಬ್ಬರದಕ್ಕಿಂತಲೂ ಹೆಚ್ಚಿರ್ತಕ್ಕಂಥ ಪೋಷಕಾಂಶಗಳು ಈ ಘನ ಜೀವಾಮೃತದಲ್ಲಿದೆ. ಹದಿನಾರು ಪೋಷಕಾಂಶಗಳನ್ನು ಒಳಗೊಂಡಿರ್ತಕ್ಕಂಥ ಆ ಸಮೃದ್ಧವಾಗಿರ್ತಕ್ಕಂಥ ಗೊಬ್ಬರನ ನೀವು ಮ ನಿಮ್ಮ ಮನೆಯಲ್ಲೇ ತೋಟದಲ್ಲೇ ತಯಾರು ಮಾಡ್ಬೋದು. ಸರ್, ಈ ನೈಸರ್ಗಿಕ ಕೃಷಿ ಅಥವಾ ಸಹಜ ಕೃಷಿ, ಸ್ವ ಶೂನ್ಯ ಬಂಡವಾಳದ ನೈಸರ್ಗಿಕ ಕೃಷಿ ಅಂತ ಪುಕಾವುಕೋನಿಂದ ಅದು ಉತ್ಪಾದನೆಯಾಗಿ ಇವತ್ತು ಕೆಲವು ವೈಚಾರಿಕ ರೈತರು ಕೂಡ ಅದನ್ನು ಭೂಮಿ ಒಳಗೆ ಅಳವಡಿಸ್ಕೊಳಕತ್ತಾರ. ಅಂದ್ರೆ ಭೂಮಿಗೆ ಒಂದು ಈ ಕೊಳಬಾಕ ಸಂಸ್ಕೃತಿ ಅಂತ ಏನು ನಾವು ಕ್ಯಾಪಿಟಲಿಸ್ಟ್ ಅಂತ ಹೇಳ್ತೀವಿ, ಅವ್ರದ್ದು ಎಲ್ಲ ಗುಣಧರ್ಮ ಏನಂತಂದ್ರೆ ರೈತರು ಪ್ರತಿಯೊಂದು ವಸ್ತುಗಳನ್ನು ಮಾರುಕಟ್ಟೆಯಿಂದ ತರಬೇಕು ಮತ್ತು ತನ್ನ ಕೃಷಿಯನ್ನು ನಡೆಸಬೇಕು. ಇದರಿಂದ ಈ ಕೊಳಬಾಕು ಸಂಸ್ಕೃತಿಯಿಂದ ಕೇವಲ ಈ ಕ್ಯಾಪಿಟಲಿಸ್ಟು ಅಥವಾ ಈ ಹಣ ಇರುವಂಥವ್ರು ಮಾತ್ರ ಶ್ರೀಮಂತರಾಕಾರ. ಆದ್ರೆ ರೈತರು ಯಾವತ್ತಿಗೂ ಬರೇ ಅಲ್ಲಿ ಕೃಷಿ ಕಾರ್ಮಿಕನಾಗಿ ಮತ್ತು ಕೇವಲ ನರಳಾಟ ಮತ್ತು ಗೋಳಾಟದಲ್ಲಿ ಇರ್ತಾನೆ. ಅದನ್ನು ತಪ್ಪಿಸ್ಕೋಬೇಕಂತಂದ್ರೆ ಇವತ್ತು ನಮ್ಮ ಏನು ಸುಧಾರಿಸ್ತಾ ಇರ್ತಕ್ಕಂಥ ಅಥವಾ ಭೂಮಿಯ ಡೌನ್ ಟು ಅರ್ತ್ ಅಂತಂದ್ರೆ ನಾವು ಮರಳಿ ಮಣ್ಣಿಗೆ ಅಂತ ಏನು ಹೇಳ್ತೀವಿ, ಆ ಥರದ್ದೊಂದು ತತ್ವನ ನಮ್ಮ ಭಾರತೀಯ ಏನು ನೆಲಚಿಂತಕರು ಅಥವಾ ಈ ಭೂಮಿಯ ಸಮೀಪ ಇರ್ತಕ್ಕಂಥ ಗೆಳೆಯರು ಮಾಡಿಕೊಟ್ಟಿರ್ತಕ್ಕಂಥ ಹಲವಾರು ಏನು ವೈ ವಿಚಾರವಂತರು ನಡೆ ನಡೆಸಿಕೊಟ್ಟಿರ್ತಕ್ಕಂಥ ವಿಚಾರಗಳು ಇವತ್ತೇನಂತಂದ್ರೆ ನಮ್ಮ ನಿಸರ್ಗಕ್ಕೆ ಸ್ನೇಹಿಯಾಗಿ ಕರ್ಕೊಂಡು ಹೊಂಟವು. ಅದರಲ್ಲಿ ಒಂದು, ನಾನು ಕಡಿಮೆ ದುಡ್ಡಿನಲ್ಲಿ ಕೃಷಿ ಮಾಡ್ಬೋದು, ಮತ್ತಲ್ಲೇ ನಾ ಸುಸ್ಥಿರತೆಯನ್ನು ಕಾಪಾಡ್ಕೋಬೋದು. ಇವು ಎರಡು ತತ್ವಗಳು ಬರಾ ಭಾಳ ಕೃಷಿಯಲ್ಲಿ ಭಾಳ ಪ್ರಮುಖವಾದದ್ದು. ಮತ್ತು ಇದ್ರ ಜೊತೆಗೆ ನಮ್ಮ ಆರೋಗ್ಯ ಮತ್ತು ನಿಸರ್ಗದ ಆರೋಗ್ಯ, ಇಲ್ಲಿ ನಾವು ಆರೋಗ್ಯದ ಸುಧಾರಣೆ ಅಂತ ಹೇಳ್ತೀವಿ, ನಾವು ಹೆಲ್ತ್ ಪ್ರಮೋಷನ್ ಅಂತ ಹೇಳ್ತಾರೆ. ಅಂದ್ರೆ ನಾನು ಚೆನ್ನಾಗಿರುವಂಗಿರೋದು, ಯಾವುದೇ ವೈದ್ಯರ ಅವಲಂಬನೆ ಇಲ್ಲದೆ ನಾನು ಸ್ವ ಆರೋಗ್ಯಪೂರ್ಣವಾಗಿರ್ತಕ್ಕಂಥ ಬದುಕು ಕಟ್ಕೊಳ್ಳಿಕ್ಕೆ ಸಹ ಸಹಾಯ ಆಗುವಂಥ ಕೃಷಿ ಪದ್ಧತಿಗಳು ಅದಾವು. ಈಗ ಇವರು ನಮ್ಮ ಈ ಸಿರಿಧಾನ್ಯದ ಬಗ್ಗೆ ಮಾತಾಡ್ತಾರಲ್ಲ ಡಾಕ್ಟರ್ ಖಾದರ್ ಅವರು, ಮೈಸೂರಿನವ್ರು ಮಾತಾಡ್ತಾರೆ. ಅಂದ್ರೆ ಸಾಮಾನ್ಯವಾಗಿ ನಮ್ಮ ಆರೋಗ್ಯ ಸುಧಾರಿಸ್ಬೇಕಂತಂದ್ರೆ ಕೇವಲ ವೈದ್ಯರು ಹೇಳುವಂಥ ಮಾತುಗಳಲ್ಲ, ನಮ್ಮ ಎಷ್ಟೋ ಮಂದಿ ಪರಂಪರೆಯಿಂದ ಬಂದಿರತಕ್ಕಂಥ ನಮ್ಮ ಹಿರಿಯ ತಲೆಮಾರಿನವರು ಯಾವುದೇ ಆಧುನಿಕ ವೈದ್ಯರ ಅವಲಂಬನೆ ಇಲ್ಲದೆ ನೂರಾರು ವರ್ಷದ ಬದುಕಿರ್ತಕ್ಕಂಥ ಎಷ್ಟೋ ಹಿರಿಯ ಜೀವಗಳು ನಮ್ಮ ಜೊತೆಗಿದ್ದವು. ಅವ್ರ ಬದುಕು ಹಂಗೆ ಯಾಕಿತ್ತಂತಂದ್ರ ಆಹಾರದಲ್ಲಿರ್ತಕ್ಕಂಥ ಪೋಷಕಾಂಶಗಳು ಅಂದ್ರೆ ರೋಗ ನಿರೋಧಕ ಶಕ್ತಿಯನ್ನು ತಂದು ಕೊಡ್ತಕ್ಕಂಥ ಆಹಾರಗಳು ಹಂಗೆ ಗಟ್ಟಿಮುಟ್ಟಾಗಿರ್ತಕ್ಕಂಥ ಆಹಾರಗಳಿದ್ದು, ಅಂದ್ರೆ ಜವಾರಿ ಆಹಾರ ಪದ್ಧತಿಗಳಂತ ನಾವು ಹೇಳ್ತೀವಿ, ಮತ್ತು ಸಿರಿಧಾನ್ಯಗಳು. ಅವುಗಳನ್ನು ನಮ್ಮ ಮಕ್ಕಳಿಗೆ ನಾವು ತಲೆ ಹಸ್ತಾಂತರಿಸೋದ್ರಿಂದ ಅಥವಾ ಮುಂದಿನ ತಲೆಮಾರಿಗೆ ಅದನ್ನು ತಗೊಂಡು ಹೋಗೋದ್ರಿಂದ ನಮ್ಮ ನೈಸರ್ಗಿಕ ಬದುಕನ್ನು ನಾವು ಪುನಃ ಸೃಷ್ಟಿ ಮಾಡ್ಕೊಳಕ ಸಾಧ್ಯತೆ. ಅದ್ರ ಭಾಗವಾಗಿ ನಾನು ಪುಕಾವಕು ಮತ್ತು ಪಾಳೇಕರ್ ಅವ್ರನ್ನ ನೆನೆಸಿದಾಗ ಅವರು ನಾಲ್ಕು ಭೂಮಿಯ ಸಹಜ ಕೃಷಿ ಪದ್ಧತಿಗಳನ್ನ ಹೇಳ್ಕೊಂಡ್ರು. ಒಂದು, ಭೂಮಿಯನ್ನ ಆದಷ್ಟು ನಾವು ಮುಚ್ಚುವುದು, ಅಂದ್ರ ಅದಕ್ಕೆ ನಾವು ಹೊದಿಕೆ ಅಂತ ಹೇಳ್ತೀವಿ, ಮಲ್ಚಿಂಗ್ ಅಂತ ಹೇಳ್ತಾರೆ. ಅದು ಜೊತೆಗೆ ಬೀಜಾಮೃತ, ಜೀವಾಮೃತ ಮತ್ತು ಆರ್ದ್ರತೆ. ಆರ್ದ್ರತೆ ಅಂತ ಭೂಮಿಯೊಳಗೆ ತೇವಾಂಶ ಇರುವಂಗ ನೋಡ್ಕೋಬೇಕು. ಇವು ಬಹಳ ಮಣ್ಣನ್ನು ಕಾಯುವಂತ ಆ ನಾಲ್ಕು ಅಂಶಗಳು, ಮಣ್ಣನ್ನ ಸಂರಕ್ಷಿಸುವಂತ, ಮಣ್ಣು ಫಲವತ್ತಾಗುವಂತ ನಾಲ್ಕು ತತ್ವಗಳು. ಇದಕ್ಕೆ ಏನೇನ್ ಬೇಕು ಅಂತಂದ್ರೆ ನೀವು ಕೇವಲ ಹಸು ಅಂತಲ್ಲ, ಜಾನುವಾರುಗಳ ಸಗಣಿ, ಅದ್ರ ಗಂಜಲ ಅಂದ್ರೆ ಉಚ್ಚಿ ಅದೊಂದು, ಮತ್ತೆ ಸಹಜವಾಗಿರ್ತಕ್ಕಂಥ ಬೆಲ್ಲ, ಯಾವುದೇ ರಾಸಾಯನಿಕಗಳನ್ನ ಮಿಶ್ರಣ ಮಾಡಿರ್ಲಾರ್ತಕ್ಕಂಥ ಬೆಲ್ಲ, ಮತ್ತು ದ್ವಿದಳ ಧಾನ್ಯದ ಹಿಟ್ಟು, ಮತ್ತು ಯಾವ ಭೂಮಿಗೆ ಈ ಜೀವಾಮೃತ ಅಥವಾ ಬೀಜಾಮೃತ ಕೊಡ್ತೀವೋ ಅಲ್ಲಿದು ಒಂದು ಹಿಡಿ ಮಣ್ಣು, ಇವುಗಳನ್ನ ಸಮ್ಮಿಶ್ರಣ ಮಾಡಿ ನಾನು ಇಲ್ಲಿ ಪ್ರಾಯೋಗಿಕ ಮಾಡಿರ್ತಕ್ಕಂಥ ಕೆಲವು ಪ್ರಯೋಗಗಳನ್ನ ನಾನು ಇಲ್ಲಿ ತೋರಿಸ್ತೀನಿ. ಅವುಗಳನ್ನ ನಾನು ಸೊ ಇದನ್ನ ಮಾಡೋಣ. ನಾನು ಇದರಲ್ಲಿ ಜೀವಾಮೃತನ ತಯಾರು ಮಾಡ್ಕೊತೀನಿ. ನಾನು ಕೇವಲ ಒಂದು ಮೂರು ಹಸುಗಳನ್ನ ಸಾಕೊಂಡು, ಇವು ಮೂರು ಹಸುಗಳನ್ನ ಸಾಕೊಂಡು ಇಡೀ ನನ್ನ ಹದಿನಾಲ್ಕು ಎಕರೆ ತೋಟನ ಯಾವುದೇ ರಾಸಾಯನಿಕ ಗೊಬ್ಬರಗಳನ್ನ ಬಳಸ್ತೇನೆ. ಆ ರಾಸಾಯನಿಕಗಳನ್ನ ಸಿಂಪಡಣೆ ಮಾಡಲಾರ್ದನೆ ಏನಂತಂದ್ರೆ ನಾನು ಸಹಜವಾಗಿ ಇನ್ನೂ ನಾನು ಅಷ್ಟು ದೊಡ್ಡ ಮಟ್ಟದ ರೈತನಾಗಿ ಬೆಳೆದಿಲ್ಲ. ಬಟ್ ಸಹಜವಾಗಿ ನಾವು ಪಾರಂಪರಿಕವಾಗಿರ್ತಕ್ಕಂಥ ಕೃಷಿ ಪದ್ಧತಿಗೆ ನೈಸರ್ಗಿಕ ಶೂನ್ಯ ಬಂಡವಾಳದ ನೈಸರ್ಗಿಕ ಕೃಷಿ ತತ್ವಗಳನ್ನ ಅಳವಡಿಕೊಂಡು ನಾವು ಇಡೀ ಬೇ ಬೇಸಾಯನ ಮಾಡಾಕತ್ತೀವಿ. ಅದ್ರೊಳಗೆ ಜೀವಾಮೃತಕ್ಕೆ ನಾವು ಏನಂತಂದ್ರೆ ಪ್ರಮುಖವಾಗಿ ಆ ಆಕಳದ ಸಗಣಿ, ಉಚ್ಚಿ, ಆ ದ್ವಿದಳ ಧಾನ್ಯದ ಹಿಟ್ಟು, ಬೆಲ್ಲ ಮತ್ತು ಯಾವ ಹೊಲಕ್ಕೆ ಆ ಜೀವಾಮೃತ ಹಾಕ್ತೀವೋ ಅದರದೊಂದು ಹಿಡಿ ಮಣ್ಣನ್ನು ಇದಕ್ಕೆ ಹಾಕಿ ಸುಮಾರು ಒಂದು ಎಂಟು ದಿನ ಇದನ್ನೇನಂತಂದ್ರೆ ಅಷ್ಟು ಕೊಳಿಸಿ ಅದನ್ನು ಪ್ರತಿದಿನ ಮೂರು ಹೊತ್ತು ಪ್ರದಕ್ಷಿಣಾ ಆಕಾರದಲ್ಲಿ ತಿರುಗಿಸ್ತಾ ಅಲ್ಲೇ ಏನು ಸೂಕ್ಷ್ಮ ಜೀವಾಣುಗಳು ಬೆಳೆಯುವಂಗೆ ಮಾಡಿಕೊಂಡು ಅದನ್ನ ಬೆಳೆಗಳ ಸಿಂಪಡಣೆ ಮಾಡೋದು ಅಥವಾ ಈ ಡ್ರಿಪ್ ಮೂಲಕ ಹನಿ ನೀರಾವರಿ ಪದ್ಧತಿ ಮೂಲಕ ಇಲ್ಲಿ ಜೀವಸಾರದ ಘಟಕಕ್ಕೆ ಅದನ್ನು ಬೆರೆಸಿ ಅದನ್ನು ಇಡೀ ಬೆಳೆಗೆ ಕೊಡುವಂತ ಪದ್ಧತಿಯನ್ನು ನಾವು ಮಾಡ್ತೀವಿ.
ಹ್ಮ್ ಇದರಲ್ಲಿ ಈಗ ಆಲ್ಮೋಸ್ಟ್ ಜೀವಾಮೃತ ಇದೆ.
ಈ ಇದರ ಇದರಲ್ಲಿ ಇಲ್ಲ ಸರ್, ಈಗ ನಾನು ಬಳಸಿದ್ದೀನಿ, ಇದು ಖಾಲಿಯಾಗಿದೆ, ಇದರಲ್ಲಿ ಆ ಬಳಸಿದ್ದೀನಿ, ಇದನ್ನು ಮತ್ತೆ ನಾನು ತಯಾರು ಮಾಡ್ಕೊಂಡಿಲ್ಲ ಈಗ.
ಹ್ಮ್ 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 ಹ್ಮ್
ಅಂದ್ರೆ ಏನು ಇದು ಇಲ್ಲ ನನ್ನಲ್ಲಿ ಬೆಳೆ, ಆ ಕಾರಣದಿಂದ ಅದನ್ನು ಬಂದಿಟ್ಟಿದ್ದೀನಿ.
ಹ್ಮ್ ಹ್ಮ್
ಬಟ್ ಜೀವಸಾರ ಘಟಕ ನಾನು ಪ್ರಾರಂಭ ಇದೆ.
ಹ್ಮ್ ಹ್ಮ್
ಇದು ನಾವು ಈಗ ಘನ ಜೀವಾಮೃತ ಅಂತ ಪಾಳೇಕರ್ ಅವ್ರು ಹೇಳ್ತಾರೆ.
ಹ್ಮ್
ಈ ದನಗಳ ಸಗಣಿ, ಅದಕ್ಕೆ ನೀವು ಜೀವಾಮೃತನ ಹುಯ್ದು ಮಣ್ಣಲ್ಲಿ ಅದನ್ನೆಲ್ಲ ಪೌಡರ್ ರೂಪದೊಳಗೆ ಮಾಡ್ಕೊಂಡು ಅದಕ್ಕೆ ಜೀವಾಮೃತ ಹಾಕಿ ನಲವತ್ತೆಂಟು ಗಂಟೆ ಅದು ಬೆರೆತ ಮೇಲೆ ಅದನ್ನ ಮತ್ತೆ ಏನಂತಂದ್ರ ಏನು ನಾವು ಪೂರ್ಣ ಏನು ಹಿಟ್ಟಿನ ರೂಪಕ್ಕೆ ತಂದ್ಕೊಂಡು ಅದನ್ನ ಬೆಳೆಗಳಿಗೆ ಬಿತ್ತನೆ ಮಾಡುವಾಗ ಅದನ್ನ ಕೊಡೋದ್ರಿಂದ ನೀವು ಸಮೃದ್ಧವಾದ ಬೆಳೆಯನ್ನು ತೆಗಿಬೋದು. ಅದು ಅದ್ರೊಳಗೆ ಏನೂ ನೀವು ಸಂಶಯ ಪಡುವ ಅಗತ್ಯನೇ ಇಲ್ಲ, ಅಷ್ಟು ಸಮೃದ್ಧವಾಗಿ ಬೆಳೆ ಬರ್ತಾ ಅದನ್ನ ಪ್ರಾಯೋಗಿಕವನ್ನು ಮಾಡೀನಿ. ಈಗ ಅದ್ರ ಜೊತೆಗೆ ನಮ್ಮ ಧಾರವಾಡ ಜಿಲ್ಲೆಯ ಕುಂದಗೋಳ ತಾಲೂಕಿನ ಹಿರೇಗುಂಜಾಳದ ಮಲ್ಲೇಶಪ್ಪ ಬಿಸಿರೊಟ್ಟಿ ಅಂತ ಅಂತಕ್ಕಂಥ ಒಬ್ಬ ಪ್ರಗತಿಪರ ರೈತರು ಮತ್ತು ವೈಜ್ಞಾನಿಕ ತತ್ವಗಳನ್ನ ಅಳವಡಿಸಿಕೊಂಡು ಕೃಷಿ ಮಾಡುವಂತ ಒಬ್ಬ ರೈತರು. ಪಾಳೇಕರ್ ಅವರ ಮುಂದುವರಿದ ಭಾಗ ಆ ಘನ ಜೀವಾಮೃತ ತಯಾರು ಮಾಡುವಂತ ಪದ್ಧತಿಯನ್ನ ನಮ್ಮ ಹೊಲಕ್ಕೆ ಕರೆಸಿದಾಗ ಅವ್ರು ಹೇಳ್ಕೊಟ್ಟಿರ್ತಕ್ಕಂಥದ್ದು.
ಹ್ಞೂ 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 ಇದು ಯಾವ ಥರ?
ಆ ಎಲ್ಲಾ ವೀಕ್ಷಕರಿಗೆ ನಾನು ಒಂದು ವಿನಂತಿ ಅಂತಂದ್ರ, ನಿಮ್ಮಲ್ಲಿರ್ತಕ್ಕಂಥ ಯಾವುದೇ ಜಾನುವಾರುಗಳ ಸೆಗಣಿ ಮತ್ತು ನೀವು ಯಾವ ಹೊಲಕ್ಕೆ ಅದನ್ನ ಗೊಬ್ಬರ ಹಾಕ್ತಿರೋ ಅದರದೊಂದಿಷ್ಟು ಮಣ್ಣು ಮತ್ತು ಅದರ ಉಚ್ಚಿ ಅವುಗಳನ್ನ ಸಮಭಾಗದಲ್ಲಿ ಮಿಶ್ರಣ ಮಾಡಿ, ಮಣ್ಣು ಕಡಿಮೆ ಇರ್ಬೇಕು, ಉಚ್ಚಿ ಸೆಗಣಿಯನ್ನ ಸಮ್ಮಿಶ್ರಣ ಮಾಡಿ. ನಾನೀಗ ಒಂದು ಎರಡು ತಿಂಗಳಾಗಿರ್ಬೋದು ಇದರಲ್ಲಿ ನಾನು ಅಗಲಿನ ವೀಕ್ಷಕರಿಗೆ ನಾನು ತೋರಿಸಿದೆ. ಇದರಲ್ಲಿ ತಯಾರಾಗಿರ್ತಕ್ಕಂಥ ಸಮೃದ್ಧ ಗೊಬ್ಬರ ನೀವು ನೋಡ್ಬೋದು.
ಹ್ಞೂ
ನೀವು ಯಾವ ಫ್ಯಾಕ್ಟರಿಯಲ್ಲಿಯೂ ಇಷ್ಟು ಫಲವತ್ತಾಗಿರ್ತಕ್ಕಂಥ ಗೊಬ್ಬರ ನಿರೀಕ್ಷೆ ಮಾಡಕ್ ಸಾಧ್ಯ ಇಲ್ಲ.
ಹೌದು.
ಇದರಲ್ಲಿ ಏನಂತಂದ್ರೆ ನಮ್ಮ ಮಲ್ಲೇಶಪ್ಪ ಬಿಸಿ ರೊಟ್ಟಿಯವರು ಕೃಷಿ ವಿಜ್ಞಾನ ಕೇಂದ್ರ ಧಾರವಾಡ ಮತ್ತು agriculture ಯೂನಿವರ್ಸಿಟಿ ಧಾರವಾಡದಿಂದ ಇವನ್ ಪ್ರಯೋಗಕ್ಕೆ ಒಳಪಡಿಸಿ ಇದರಲ್ಲಿ ಇರ್ತಕ್ಕಂಥ ಪೋಷಕಗಳನ್ನು ಪರೀಕ್ಷೆ ಒಳಪಟ್ಟದಾಗ ರಾಸಾಯನಿಕ ಗೊಬ್ಬರದಕ್ಕಿಂತಲೂ ಹೆಚ್ಚಿರ್ತಕ್ಕಂಥ ಪೋಷಕಾಂಶಗಳು ಈ ಘನ ಜೀವಾಮೃತದಲ್ಲಿದೆ.
ಇದು ನಾನು ಯಾವ ಥರ ರೆಡಿ ಮಾಡ್ಕೋಬೇಕು?
ನೀವ್ ಏನಿಲ್ಲ, ನೀವು ಒಂದು ಕೆಳಗಡೆ ಏನಂತಂದ್ರೆ ಇಲ್ಲಿ ಭೂಮಿಯಲ್ಲಿರ್ತಕ್ಕಂಥ ಜೀವಾಣುಗಳು ಈ ಗೊಬ್ಬರನೆಲ್ಲ ಆಳಕ್ಕೆ ಫಲವತ್ತಾಗಿರೋ ಕಾರಣದಿಂದ ನೀವು ನೆಲದ ಮೇಲೆ ಮಾಡಿಬಿಟ್ರೆ ಅದನ್ನ ಇಷ್ಟು ತೊಳ ತಳಗ್ ತಗೊಂಡೋಗ್ಬಿಡ್ತಾವು ತಮ್ಮ ಆಹಾರ ಆಗಿ. ಆ ಕಾರಣದಿಂದ ಅವು ಹೋಗ್ಲಾರ್ದಂಗ ನೀವು ಪ್ರೊಡಕ್ಷನ್ ಮಾಡಕಣಕ ಕೆಳಗಡೆ ಒಂದು ಕಲ್ಲಿಂದು ಅಥವಾ ಒಂದು ಹಾಸು ನೆಲದ ಮೇಲೆ ಹಾಸಿರೋದ್ರ ಮೇಲೆ ಸೆಗಣಿ, ಉಚ್ಚಿ ಮತ್ತು ಮಣ್ಣನ್ನು ಮಿಶ್ರಣ ಮಾಡಿ, ಆ ಮಣ್ಣು ಒಂದು ಹತ್ತು ಇಪ್ಪತ್ತೈದು ಕೆಜಿಗೆ ಒಂದು ಒಂದು ಅರ್ಧ ಕೆಜಿಯಿಂದ ಒಂದು ಕಾಲ್ ಕೆಜಿಯಿಂದ ಒಂದು ಅರ್ಧ ಕೆಜಿ ಮಣ್ಣು ಸಗಣಿ, ಅದಕ್ಕೆ ಅದ್ರ ಬರ್ತಕ್ಕಂಥ ಒಂದು ಎರಡು ಲೀಟರ್ ಉಚ್ಚಿ.
ಮಣ್ಣು ಎಷ್ಟು ಹಾಕ್ಬೇಕು ಸರ್? ಈಗ ಇಪ್ಪತ್ತೈದು ಕೆ ಜಿ ಸಗಣಿ ತಗೊಂಡಿದ್ದೀನಿ ಅಂದರೆ ಅರ್ಧ ಕೆ ಜಿ ಮಣ್ಣು. ಹಾಂ,
ನಿಮ್ಗೆ ಉಚ್ಚಿ ಲಭ್ಯ ಇಲ್ಲ, ಏನು ಯಾವ ಜಾನುವಾರುಗಳ ಉಚ್ಚಿ ಲಭ್ಯ ಇಲ್ಲ ಅಂತಂದ್ರ ನೀವು ನೀರನ್ನು ಕೂಡ ಮಿಶ್ರಣ ಮಾಡ್ಬೋದು.
ನೀರನ್ನು ಹಾಕ್ಬೋದು.
ಅವುಗಳನ್ನು ಮಿಶ್ರಣ ಮಾಡಿ, ಹಾ ಎರಡು ಲೀಟರ್ ನೀರು, ಅದು ಏನು ಒಂದು ಒಂದು ಈಗ ನಾವು ಏನು ಅರಳು ಅಂತ ಹೇಳ್ತೀವಿ ನಾವು ಉತ್ತರ ಕರ್ನಾಟಕದ ಭಾಷೆಯೊಳಗ, ಆ ತರ ಮಿಜ್ಜಿ ಆಗುವಂಗ ನಾದಿ ಹಿಟ್ಟಿನ ತರ ನಾದಿ ನೀವು ಇಷ್ಟು ಸಿಂಪಲ್ ಹಾಕೊಂತ ಹೋಗ್ಬಿಟ್ರೆ ಸಾಕು.
ಎರಡು ಲೀಟ್ರ್ ನೀರು. ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಇದ್ರೊಳಗೆ ನೀವು ನಿಂತ್ರ ನಿಮ್ಗೆ ತಾಪಮಾನದ ಅರಿವು ಆಗುದಿಲ್ಲ, ಅಷ್ಟು ಕೂಲ್ ಆಗಿದೆ ಇದರಲ್ಲಿ.
ಹೌದೌದು. ಹ್ಞೂ
ಅದ್ರ ಜೊತೆಗೆ ಇಷ್ಟು ಫಲವತ್ತಾಗಿರ್ತಕ್ಕಂಥ ಗೊಬ್ಬರನ ನೀವು ಫ್ಯಾಕ್ಟ್ರಿಯಲ್ಲಿ ಕೂಡ ನೀವು ತಯಾರು ಮಾಡಕ್ ಸಾಧ್ಯ ಇಲ್ಲ.
ಹ್ಞೂ ಹೌದು.
ಅಷ್ಟು ಏನು ಹದಿನಾರು ಪೋಷಕಾಂಶಗಳನ್ನು ಒಳಗೊಂಡಿರ್ತಕ್ಕಂಥ ಆ ಸಮೃದ್ಧವಾಗಿರ್ತಕ್ಕಂಥ ಗೊಬ್ಬರನ ನೀವು ನಿಮ್ಮ ಮನೆಯಲ್ಲೇ ತೋಟದಲ್ಲೇ ತಯಾರು ಮಾಡ್ಬೋದು.
ಈ ನಾನು ಇನ್ನೊಂದು ಸರಿ ಹೇಳಿಬಿಡು ಸರ್, ಇದನ್ನ ಹೆಸರು ಏನಂತಾರೆ?
ಹಾ ಸರ್, ಇದನ್ನ ತಯಾರು ಮಾಡೋದು ಘನ ಜೀವಾಮೃತ.
ಇದು ಘನ ಜೀವಾಮೃತ.
ಇದು ಪಾಳೇಕರ್ ಅವರ ಮುಂದುವರೆದ ಭಾಗ. ಇದನ್ನ ನಮ್ಮ ಬಿಸಿರೊಟ್ಟಿ ಮಲ್ಲೇಶಪ್ಪನವರು ಹಿರೇಗುಂಜಾಳದವರು ಇದನ್ನ ವೈಜ್ಞಾನಿಕವಾಗಿ ಸಂಶೋಧನೆ ಮಾಡಿ ಮತ್ತು ವಿಶ್ವವಿದ್ಯಾಲಯದಿಂದ ಇದನ್ನ ಪ್ರಯೋಗಾಲಯಕ್ಕೆ ಒಳಪಡಿಸಿ ಇದನ್ನ ಕಂಡುಕೊಂಡಿರ್ತಕ್ಕಂಥ ಸತ್ಯಾಂಶಗಳು, ಅದರ ರಿಪೋರ್ಟ್ ಕೂಡ ನಮ್ಮಲ್ಲಿದೆ ಅವರು ಮಲ್ಲೇಶಪ್ಪ ಅವ್ರ ಹತ್ರ.
ರೆಡಿ ಯಾವ ಥರ ಮಾಡ್ಕೋಬೇಕು ಸರ್? ರೆಡಿ ಯಾವ ಥರ ಮಾಡ್ಕೋಬೇಕು?
ಇದನ್ನ ತಯಾರು ಮಾಡುವಂತ ಪದ್ಧತಿಯನ್ನು ಇನ್ನೊಮ್ಮೆ ಹೇಳ್ತೀನಿ ನಾನು.
ಹ್ಞೂ
ನೆರಳಿನ ಕೆಳಗಡೆ ಇದ್ರೆ ಇನ್ನೂ ಚೆನ್ನಾಗಿರುತ್ತೆ, ಇದಕ್ಕೆ ಇನ್ನೂ ಸಮೃದ್ಧವಾಗಿ ಬರುತ್ತೆ. ಇದಕ್ಕ ಸೆಗಣಿ, ಉಚ್ಚಿ ಮತ್ತು ಒಂದು ಅರ್ಧ ಕೆಜಿ ಇಪ್ಪತ್ತೈದು ಕೆಜಿ ಸೆಗಣಿಗೆ ಎರಡು ಲೀಟರ್ ಉಚ್ಚಿ, ಒಂದು ಹಿಡಿ ಮಣ್ಣು ಮೂರನ್ನು ಮಿಶ್ರಣ ಮಾಡಿ ಈ ತರ ಒಂದ್ ಕಡೆಗೆ ಈ ತರ ಹಾಕೊಂತ ಹೋಗ್ಬೇಕಷ್ಟೇ.
ಹ್ಞೂ.
ನೆರಳಿದ್ರೆ ಇನ್ನೂ ಚೆನ್ನಾಗಿರ್ತ. ಇದನ್ನ ವೇಗವರ್ಧನೆ, ಗೊಬ್ಬರ ಬೇಗನೆ ತಯಾರಾಗ್ಲಿ ಮತ್ತು ಇನ್ನೊಂದಷ್ಟು ಫಲವತ್ತಾಗಿರ್ಲಿ ಅಂತಂತಂದ್ರೆ ನೀವು ಅದಕ್ಕೊಂದಿಷ್ಟು ದ್ವಿದಳ ಧಾನ್ಯದ ಹಿಟ್ಟು ಮತ್ತು ಸಾವಯವ ಬೆಲ್ಲನ ಸ್ವಲ್ಪ ಒಂದು ಕಾಲ್ ಕೆಜಿ ಅದಕ್ಕೆ ಮಿಶ್ರಣ ಮಾಡಿ ಪೌಡರ್ ಮಾಡಿ ಅದಕ್ಕೆ ಸಮ್ಮಿಶ್ರಣ ಮಾಡಿ ಮಿದ್ದೆ ಹಾಕಿದ್ರು ಕೂಡ ನಿಮ್ಗೆ ಇನ್ನೂ ಬೇಗನೆ ಗೊಬ್ಬರ ಸಿಗುವಂತ ಸಾಧ್ಯತೆ ಐತಿ ಸರ್.
ಎಷ್ಟು ದಿವಸಕ್ಕೆ ಸಿಗುತ್ತೆ ಸರ್ ನಮ್ಮ ಗೊಬ್ಬರ?
ಇದಕ್ಕೆ ಕನಿಷ್ಠ ಅಂತಂದ್ರೆ ನೀವು ಒಂದು ಅರವತ್ತು ದಿನ ಆದ್ರೂ ವೇಟ್ ಮಾಡ್ಬೇಕು, ಎರಡು ತಿಂಗಳಾದ್ರೂ ಬೇಕು.
ಎರಡು ತಿಂಗಳಾದರೂ ವೇಟ್ ಮಾಡಬೇಕು. ಹ್ಞೂ ಹ್ಞೂ
ಎರಡು ತಿಂಗಳಿಗೆ ನಾನು ಈಗ ಹತ್ತೊಂಬತ್ತನೇ ತಾರೀಕು ಫೆಬ್ರವರಿ ಹಾಕಿದ್ದೆ, ಈಗಾಗಲೇ ನನಗೆ ಬೇಕಾಗುವಷ್ಟು ಗೊಬ್ಬರ ಸಿಕ್ಬಿಟ್ಟೈತಿ.
ಹ್ಞೂ ಹ್ಞೂ ಹ್ಞೂ
ನನಗೆ ಇನ್ನೂ ಕೂಡ ಏನಂತಂದ್ರೆ ಇನ್ನೂ ಕೆಲವು ದಿನ ನನ್ಗೆ ಅಡಚಣೆ ಆದಾಗ ಕೆಲಸದ ಒತ್ತಡ ಇದ್ದಾಗ ಮಾಡಿ ಹಾಕಿಲ್ಲ. ನಾನು ಜೀವಸಾರ ಘಟಕಕ್ಕೆ ಸಗಣಿ ಉಚ್ಚಿನ ಹಾಕ್ತೀನಿ ನಾನು.
ಹ್ಞೂ ಹ್ಞೂ. ಇದು ಜೀವಸಾರ ಘಟಕ ಸರ್.
ಜೀವಸಾರ ಘಟಕ ಇದು ಮೊದಲಿನಿಂದ ಸರ್ಕಾರದಿಂದ ಯೋಜನೆ ಲಭ್ಯ ಇತ್ತು.
ಹ್ಞೂ ಹ್ಞೂ. ಇದ್ರದ್ದು ಬಗ್ಗೆ ಸ್ವಲ್ಪ ಹೇಳಿ. ಹ್ಞೂ ಹ್ಞೂ
ಈಗ ಕೃಷಿ ಇಲಾಖೆಯವ್ರನ್ನ ಕೇಳಿದಾಗ ಅದೇನೋ ಯೋಜನೆ ಬಂದಾಗೈತೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ.
ಬಟ್ ಇದಕ್ಕೆ ಏನ್ ಮಾಡ್ತೀವಿ ಅಂತಂದ್ರ ಹಸಿರೆಲೆಯನ್ನ ಕೆಳಗಡೆ ಹಾಕಿರ್ತೀವಿ ಸರ್, ಹಸಿರೆಲೆ ಮತ್ತು ಬೆಳೆಯುಳಿಕೆಗಳನ್ನ ನೀವು ಯಾವ್ದಾದ್ರು ನಿಮ್ಗೆ ಲಭ್ಯ ಇರ್ತಕ್ಕಂಥ ಬೇವಿನ ಸೊಪ್ಪು ಇರ್ಬೋದು ಅಥವಾ ಹುಲುಗ್ಲಿ ತಪ್ಪಲ ಈ ತರದ್ದು ನಿಮ್ಮಲ್ಲಿ ಲಭ್ಯ ಇರ್ತಕ್ಕಂಥ ಹಸಿರೆಲೆಗಳನ್ನ ಒಂದ್ ಎರಡು ವರಿ ಅಷ್ಟು ಹಾಕಿ ಅದ್ರ ಮೇಲೆ ಒಂದಿಷ್ಟು ಏನಂತಂದ್ರೆ ಸಗಣಿ ಸ್ಲರಿ ಇದ್ರೆ ಬೆಸ್ಟ್ ಆಗುತ್ತೆ ಸರ್.
ಹಸಿರಲ್ಲೇ ಸರ್. ಹ್ಞೂ. ಯಾವ್ದು ಇದ್ರದ್ದಾಗ್ಬೋದು. ಹ್ಞೂ ಹ್ಞೂ ಹ್ಞೂ.
ಸ್ಲರಿ ಇದ್ರ ಇಲ್ಲದೆ ಹೋದ ಪಕ್ಷದಲ್ಲಿ ಉಚ್ಚಿ ಮತ್ತು ಸಗಣಿನ ಅದ್ರ ಮೇಲೆ ಹಾಕೊಂತ ಬಂದ್ರ ಒದಕಿ ಒದಕೆ ಮಾಡ್ಕೊಂತ ಬಂದ್ರ ಅದಕ್ಕೆ ಜಸ್ಟ್ ನೀರ್ ಬಿಟ್ಬಿಟ್ರೆ ನಲವತ್ತೆಂಟು ತಾಸಿನೊಳಗ ಅಥವಾ ಒಂದು ಅರವತ್ತು ದಿನದೊಳಗ ನಿಮ್ಗ ಏನು ಜೀವಸಾರ ಲಭ್ಯ ಆಗುತ್ತೆ ಸರ್.
ಇದು ಜೀವಸಾರನ ಸರ್.
ಜೀವಸಾರ ನಾವು ಇಲ್ಲಿ ಏನ್ ಮಾಡ್ಕೊಂಡಿವಿ ಸರ್, ಇದು ಒಂದು ದೊಡ್ಡ ಟ್ಯಾಂಕ್ ಕಟ್ಟಿವಿ.
ಹ್ಞೂ ಹ್ಞೂ.
ಇದ್ರೊಳಗ ಸುಮಾರು ಒಂದು ಇಪ್ಪತ್ ಫೂಟ್ ಆಳಕ್ಕೈತಿ, ಇಪ್ಪತ್ ಫೂಟ್ ಆಳಕ್ಕೈತೆ, ಡೆಪ್ತ್ ಐತಿ.
ಇಪ್ಪತ್ತು ಫೂಟ್ ಆಳಕ್ಕೆ. ಹ್ಞೂ ಹ್ಞೂ ಹ್ಞೂ
ಇದ್ರೊಳಗೆ ಏನಂತಂದ್ರೆ ತಳಗ ಫಿಲ್ಟರ್ ಬೆಡ್ ಹಾಕೊಂಡಿವಿ, ಅದರಿಂದ ಸೋಸಿ ಈ ಕಡೆ ಬರ್ತಾರೆ ನೀರು.
ಹ್ಞೂ ಹ್ಞೂ.
ಇದು ಜೀವಸಾರ ಘಟಕದೊಳಗ ಸಗಣಿ ಉಚ್ಚಿ ಇದು ಅಷ್ಟು ಅಷ್ಟ ಡೆಪ್ತ್ ಐತಿ ಸರ್, ಇದು ಇಷ್ಟು ಆಳಕ್ಕೈತಿ.
ಇದು ಎಷ್ಟು ಫೀಟ್ ಇದೆ ಸರ್? ಇದು ಅಷ್ಟೇ ಡೆಪ್ತ್ ಐತೆ. ಹ್ಞೂ ಹ್ಞೂ
ಇದಕ್ಕೆ ಫುಟ್ಬಾಲ್ ಹಾಕೊಂಡು ಇದಕ್ಕೆ ಎಚ್ ಡಿ ಪಿ ಮೋಟರ್ ಕುಂದಿರ್ಸ್ಕೊಂಡು ನಾವು ಯಾವಾಗ ಹನಿ ನೀರಾವರಿಯನ್ನು ಅಳವಡಿಸ್ಕೊಂಡಿವೋ ಆ ಅದ್ರ ಕೂಡ ಇದು ಸ್ಟಾರ್ಟ್ ಆಯ್ತಂತಂದ್ರ ನೀರಿನ ಕೂಡ ಇದು ಕೂಡ ಜೀವಸಾರ ಹೋಗುತ್ತೆ ಸರ್.
ಹ್ಞೂ ಹ್ಞೂ. ಇದೆಲ್ಲ ಹೊಂದಿಸ್ಕೊಂಡಿದೆ ಸರ್. ಹ್ಞೂ ಹ್ಞೂ ಹ್ಞೂ
ಇದ್ರಾಗ ಇದ್ರೊಳಗೆ ಫಿಲ್ಟರ್ ಆಗಿರ್ತಕ್ಕಂಥ ಸರ್, ರೆಡಿ ಇರ್ತಕ್ಕಂಥದ್ದು, ಇದು ರೆಡಿ ಆಗಿರ್ತಕ್ಕಂಥದ್ದು ಇದು ಜೀವಸಾರ.
ಹ್ಞೂ ಹ್ಞೂ. ಇದೆಲ್ಲ ರೆಡಿ ಆಗಿರುತ್ತೆ ಸರ್ ಈಗ ಇದು. ಹ್ಞೂ ಹ್ಞೂ.
ಇದು
ಹಾಂ ಹಾಂ ಹಾಂ. ಈಗ ಇದನ್ನೇ ನೀವು ಡೈರೆಕ್ಟಾಗಿ ಹೊಲಕ್ಕೆ ಬಿಟ್ಬಿಡ್ತೀರಾ?
ಡೈರೆಕ್ಟ್ ಆಗಿ ತೋಟಕ್ಕೆ ಎಲ್ಲಾ ಬೆಳೆಗಳಿಗೂ ಇದನ್ನ ಸಿಂಪಡಣೆ ಮಾಡ್ತೀವಿ ಸರ್, ಮತ್ತು ನೆಲಕ್ಕೂ ಕೊಡ್ತೀವಿ.
ಹಾಂ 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 ಹಾಂ.
ಇದನ್ನ ನೀವು ಕೊಡ್ಬೋದು.
ಇದು ಕೊಡೋದ್ರಿಂದ ನನಗೇನು ಬೆನಿಫಿಟ್ ಸರ್?
ಬೆನಿಫಿಟ್ ಅಂತಂದ್ರೆ ನೀವೇನು ಹೊರಗಿಂದ ಏನು ಪೋಷಕಾಂಶಗಳನ್ನ ಮತ್ತು ರಾಸಾಯನಿಕ ಗೊಬ್ಬರಗಳಲ್ಲಿ ಎನ್ ಪಿ ಕೆ ವ್ಯಾಲ್ಯೂಸ್ ಅಂತ ಹೇಳ್ತಿರಲ್ಲ, ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಶ್ ಕೊಡ್ತಿರೋ ಅದಕ್ಕಿಂತ ಮೌಲ್ಯವರ್ಧನೆ ಆಗಿರ್ತಕ್ಕಂಥ ಇದು ಸತ್ವಾಂಶಗಳು ಇದ್ರಾಗ ಅದಾವ ಸರ್.
ಹ್ಞೂ ಹ್ಞೂ
ಇದನ್ನ ನೀವು ಮನೆಯೊಳಗ ಮತ್ತು ಉಚಿತವಾಗಿ ದೊರೆಯುವಂಗ್ ಮಾಡ್ಬೋದು.
ಹ್ಞೂ.
ಜಸ್ಟ್ ಎರಡು ಆಕಳ ಕಟ್ಕೊಂಡ್ಬಿಟ್ರ ಅಥವಾ ಎಮ್ಮಿ ದನ ಯಾವ ಇದ್ರು ನಡೀತಾ, ಆಕಳ ಅಂತಲ್ಲ ಜಾನುವಾರುಗಳಿದ್ರೆ ಸಾಕಾಗತ್ತೆ, ಅದ್ರ ಇದ್ರೆ ಸಾಕಾಗತ್ತೆ.
ಯಾವುದಾದ್ರೂ ಹಾಕ್ಲಿದ್ದೀರಾ ಸರ್? ಜಾನುವಾರು ಇದ್ದರೆ ಸಾಕು ಸರ್.
ಸ್ವಲ್ಪ ಏನಂತಂದ್ರೆ ಮರಗಳ ಸೊಪ್ಪು, ಹಸಿರೆಲೆ ಗೊಬ್ಬರ ಮತ್ತು ಬೆಳೆಯುಳಿಕೆಗಳನ್ನೆಲ್ಲ ಹಾಕಿ ಅದ್ರ ಜೊತೆಗೆ ಈ ತರ ಸೆಗಣಿನ ಹೊದಿಕೆ ಮಾಡ್ಕೊಂತ ಬಂದ್ಬಿಟ್ರೆ ಇದಕ್ಕೊಮ್ಮೆ ನೀರನ್ನ ಮ್ಯಾ ಬೆಳಿಗ್ಗೆ ಅಥವಾ ಸಾಯಂಕಾಲ ನೀರ್ ಸಿಂಪಡಣೆ ಮಾಡಿದ್ರ ಎರೆಹುಳು ಕೂಡ ಅದಾವ ಸರ್ ಇದ್ರಾಗ.
ಹ್ಞೂ ಹ್ಞೂ. ಹಾಂ, ಎರಡು ಕೂಡ.
ಇದ್ರೊಳಗ ಎರೆಹುಳು ತೋರಿಸ್ಬಿಡ್ತೀನಿ ನಿಮ್ಗೆ.
ಹ್ಞೂ
ಇಲ್ಲಿ ಅದ ನೋಡಿ ಸರ್, ಸಮೃದ್ಧವಾಗಿ ಎರೆಹುಳು ಅದು
ಹ್ಞೂ. ಹೌದು ಹೌದು.
ಇಲ್ಲಿ ಅದ ನೋಡಿ.
ಹ್ಞೂ.
ಇಲ್ಲಿ ಹಾ ಇಲ್ಲ ಸರ್, ಎರೆಗಂಜಲ ಎರೆ ಜಲ ಬರುತ್ತ, ಎರೆ ವರ್ಮಿ ವಾಶ್ ಅಂತ ಹೇಳ್ತಾರೆ.
ನಮಗೆ ಗೊಬ್ಬರ ಗೊಬ್ಬರನ ಆಗ್ತಿರುತ್ತೆ ಜೀವ. ಹ್ಮ್ ಹ್ಮ್ ಹಾಂ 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 ಹಾಂ
ವರ್ಮಿ ವಾಶ್ ಅಂತಂದ್ರ ಎರೆ ಹುಳುಗಳನ್ನ ನೀವು ಅದನ್ನ ಅದ್ರ ಹಿಕ್ಕಿ ಅದನ್ನೆಲ್ಲ ತೊಳೆದದ್ದು ನೀರು, ಇದ್ರ ನಾವು ನೀರು ಸಿಂಪಡಣೆ ಮಾಡೋದ್ರಿಂದ ಆ ನೀರ್ ಫಿಲ್ಟರ್ ಆಗಿ ಇದಕ್ಕೆ ಹೋಗೋದ್ರಿಂದ ಆ ನೀವು ಬೆಳಗ್ಗೆ ಒಂದೇ ಸುಮ್ಮನೆ ಇದು ತೇವಾಗುವಂಗ ಹೊಡೆದ್ಬಿಟ್ರೆ ಸಾಕು ಸರ್.
ಹಾಂ ಹಾಂ ನೀರೆಷ್ಟು ಸಿಂಪಡಣೆ ಮಾಡ್ಬೇಕು ಸರ್? ಅಷ್ಟೇ ಸಾಕು.
ಅಂದ್ರ ಎರೆಹುಳುಗೆ ಏನಾಗತ್ತಂತಂದ್ರ ಈ ನಾವ್ ಏನ್ ಬೆಳೆಯುಳಿಕೆಗಳು ಕೊಳೆಯೋ ಪ್ರಕ್ರಿಯೆ ಆಗ್ಬೇಕು ಅಂದ್ರ ಅದಕ್ಕೆ ತಿನ್ನಕ ಈಸಿ ಆಗುತ್ತೆ.
ಹಾಂ ಹ್ಞೂ ಹ್ಞೂ
ಆ ಯಾವುದೇ ಅಂಶ ಕೊಳತು ಅಂತಂದ್ರ ಅಂದ್ರ ಬಯೋಡಿಗ್ರೇಡಬಲ್ ಆ ಸಾವಯವ ಅಂಶಗಳು ಕೊಳೆಯುವ ಪದ ಪದಾರ್ಥ ಆಗಿದ್ವು ಅಂತಂದ್ರ ಕೊಳೆಯುವ ಪ್ರಕ್ರಿಯೆ ನೀರ್ ಹೊಡಿದ್ರಿಂದ ಲಘು ಆಗುತ್ತೆ.
ಹ್ಞೂ
ಅವಕ್ಕೆ ತಿನ್ನಕ ಆಹಾರ ಬೇಗನೆ ಸಿಗುತ್ತೆ. ಅದಕ್ಕೊಬ್ಬ ಸ್ವಲ್ಪ ಅದು ತೇವಾಗುವಂಗ ನೀವು ಎರಡು ಸಲ ನೀರ್ ಸಿಂಪಡಣೆ ಮಾಡಬೇಕು. ಜೊತೆಗೆ ಇನ್ನೊಂದ್ ಏನಂತಂದ್ರ ಬೆಳಗ್ಗೆ ನಮ್ಗೆ ಬೆಳಗ್ಗೆ ಬರ್ತಾವ ಇದಕ್ಕೆ, ಅಂದ್ರ ಮ್ಯಾಲೆ ನಾವು ಯಾವ್ದು ಇದಕ್ಕೆ ಪ್ರೊಡಕ್ಷನ್ ಮಾಡಕ ಏನೂ ಹಾಕಿಲ್ಲ.
ಹ್ಞೂ ಹ್ಞೂ ಹೌದೌದು.
ಆ ಕಾರಣದಿಂದ ನೀವು ತೆಂಗಿನ ಗರಿ ಹಾಕಿದ್ರೆ ಸಾಕಾಗುತ್ತಾ, ಅಥವಾ ಯಾವ್ದಾದ್ರು ಕಾಟನ್ ಬಟ್ಟೆ ಅಥವಾ ನೀವು ಆ ಗೋಣಿ ಚೀಲ ತಟ್ಟಿನ ಚೀಲ ಇದ್ರ ಮೇಲೆ ಹೊದಿಕೆ ಮಾಡಿದ್ರ ಆ ಎರೆಹುಳುಗಳನ್ನ ನಮ್ಗ ಸಾಕಷ್ಟು ಬಿಟ್ಟು ಇದ್ರೊಳಗೆ ಸಾಕಷ್ಟು ಎರೆಹುಳು ಇರೋದ್ರಿಂದ ನಾವು ಅದನ್ನ ಏನು ಟಚ್ ಮಾಡಕ್ ಹೋಗಿಲ್ಲ.
ತೆಂಗು. ಹ್ಞೂ ಹಾಂ
ನೀವು ಮ್ಯಾಲೆ ಒಂದಿಷ್ಟು ಏನಂತಂದ್ರೆ ಹೊರ ಎರೆಹುಳು ಕೃತಕವಾಗಿ ನೀವು ತಂದ್ ಬಿಟ್ಟವ್ರಾದ್ರ ದಯಮಾಡಿ ಅವನ್ ರಕ್ಷಣೆ ಮಾಡ್ಕೊಳಕ ಮ್ಯಾಲೆ ತೆಂಗಿನ ಗರಿಗಳು ಅಥವಾ ಕಾಟನ್ ಬಟ್ಟೆನ ಏನಾದ್ರು ಮನೆಯೊಳಗ ಹರಿದಿರ್ತಕ್ಕಂಥ ಬಟ್ಟೆ ಇದ್ರ ಮೇಲೆ ಹಾಕಿದ್ರು ಈ ಹಕ್ಕಿಗಳಿಂದ ಆ ಎರೆಹುಳುಗಳನ್ನ ರಕ್ಷಣೆ ಮಾಡ್ಕೋಬಹುದು ಅಷ್ಟೇ.
ಹ್ಞೂ ಹ್ಞೂ ಓ
ಅದನ್ನ ಬಿಟ್ರೆ ಬೇರೆ ಉದ್ದೇಶ ಇಲ್ಲ. ಬಟ್ ಅದು ಒಂದು ನೈಸರ್ಗಿಕ ತತ್ವ ಅಂತಂದ್ರೆ ಈ ಪಕ್ಷಿಗಳು ನಾವು ಆಕರ್ಷಣೆ ಮಾಡೋದ್ರಿಂದ ಅವುಗಳ ಹಿಕ್ಕಿಯಲ್ಲೂ ಕೂಡ ಏನಂತಂದ್ರೆ ಹಲವಾರು ಪೋಷಕಾಂಶಗಳದಾವಂತ ಇತ್ತಿತ್ತಲಾಗಿ ವೈಜ್ಞಾನಿಕವಾಗಿ ರಿಸರ್ಚ್ ಮಾಡಿದವ್ರು ಹೇಳ್ತಾರೆ. ಗಂಧಕ ಐತೆ ಅದರ ಇದ್ರೊಳಗೆ ಏನು ಹಿಕ್ಕಿ ಒಳಗ, ಅದು ನೀವು ಒಂದ್ ಗ್ರಾಮ್ ಗಂಧಕಕ್ಕೆ ಇಷ್ಟು ಬೆಲೆ ಇದೆ, ನೈಸರ್ಗಿಕವಾಗಿ ಸಿಗುತ್ತಾ, ಆ ಪಕ್ಷಿಗಳನ್ನ ಯಾಕೆ ದೂರ ಮಾಡ್ತಾರೆ ಅಂತ ಹೇಳೋದ್ರಿಂದ ನಿಸರ್ಗ ಸ್ನೇಹಿ ಕೃಷಿ ಮಾಡುವವರು ದಯಮಾಡಿ ಅದ್ರ ಮೇಲೆ ಮೆಚ್ಚುವುದು ಅವಶ್ಯಕತೆ ಇಲ್ಲ. ಅದರಿಂದ ಕೂಡ ನಾವು ಲಾಭವನ್ನು ತಗೋಬಹುದು.
ಹ್ಞೂ
ಜೊತೆಗೆ ಸರ್ ಇದು ಇನ್ನೊಂದು ಏನಂತಂದ್ರ ಈ ನೈಸರ್ಗಿಕ ಕೃಷಿ ಶೂನ್ಯ ಬಂಡವಾಳ ಶೂನ್ಯ ಬಂಡವಾಳ ಅಂತ ಮಾತು ಬರುತ್ತೆ.
ಹ್ಞೂ
ಶೂನ್ಯ ಬಂಡವಾಳ ಅಂತಂದ್ರ ಪಾಳೇಕರ್ ಅವ್ರು ಹೇಳುವಂತ ಶೂನ್ಯ ಬಂಡವಾಳದ ನೈಸರ್ಗಿಕ ಕೃಷಿ ಒಳಗ ನಾವು ಬೆಲ್ಲ ಮತ್ತು ದ್ವಿದಳ ಧಾನ್ಯ ಇಟ್ಟು ರೈತರು ಬೆಳ್ಕೊಂಡ್ರೆ ಏನ್ ತೊಂದರೆ ಇಲ್ಲ, ಬೆಲ್ಲ ಆದ್ರೂ ಕೊಂಡ್ಕೊಳ್ಬೇಕಾಗತ್ತೆ. ಬಟ್ ಇಲ್ಲಿ ನಮ್ಮ ಹಿರೇಗುಂಜಾಳದ ಮಲ್ಲೇಶಪ್ಪ ಬಿಸಿರೊಟ್ಟಿಯವರು ಇದನ್ನ ಸಂಶೋಧನೆ ಮಾಡಿದ್ದು ಎಷ್ಟೊಂದು ಉತ್ಕೃಷ್ಟ ಅಂತಂದ್ರ ನೀವು ಬರೇ ಸಗಣಿ ಮತ್ತು ಉಚ್ಚಿನ ಮತ್ತು ಮಣ್ಣನ್ನು ಮಿಶ್ರಣ ಮಾಡಿಬಿಟ್ರ ನಿಮ್ಗ ಹೇರಳವಾಗಿರ್ತಕ್ಕಂಥ ಮತ್ತು ಸಮೃದ್ಧವಾಗಿರ್ತಕ್ಕಂಥ ಗೊಬ್ಬರ ಅದಕ್ಕಿಂತ ಏನು ಕಡಿಮೆ ಖರ್ಚಿನಲ್ಲಿ ಆ ನಮ್ಗ ಗೊಬ್ಬರನ ನಾವು ಫಲವತ್ತಾದ ಗೊಬ್ಬರ ತಯಾರು ಮಾಡ್ಕೋಬಹುದು.
ಹ್ಞೂ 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 ಇದೆಲ್ಲ ಬೆರೆಸ್ಬೇಕಂತ ಅದು ಏನು ಇರೋದೇ ಇಲ್ಲ.
ಏನು ಬೇಕಾಗಿಲ್ಲ ಸರ್, ನಾನು ಏನು ಹಾಕಿಲ್ಲ ಇದಕ್ಕೆ.
ಹ್ಞೂ ಹಾಂ ಹಾಂ
ನಾನು ಕೃತಕವಾಗಿ ಹೊರಗಿಂದ ಮಾರುಕಟ್ಟೆಯಿಂದ ತಂದು ಸಾವಯವ ಬೆಲ್ಲನೂ ತರಲಿಲ್ಲ. ನನ್ನೊಳಗನ ನಾವು ಕಡ್ಲಿನೂ ಬೆಳೆದಿದ್ವಿ ಮತ್ತು ಬೇರೆ ಬೇರೆ ಆ ದ್ವಿದಳ ಧಾನ್ಯಗಳನ್ನ ಬೆಳ್ಕೊಂಡಿದ್ವಿ. ಬಟ್ ಆ ಯಾವುದೇ ಹಿಟ್ಟನ್ನು ಹಾಕ್ಲಿಲ್ಲ.
ಹ್ಞೂ ಹ್ಞೂ
ಅಷ್ಟು ಸರಳವಾಗಿ ರೈತರು ದಯಮಾಡಿ ಈ ತರದ ಪದ್ಧತಿಗಳನ್ನ ಅಳವಡಿಸಿಕೊಂಡ್ರೆ ನಿಮ್ಗ ಮಾಡ್ಬೋದು. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷದ ಕೆಲಸ ಬೆಳಗ್ಗೆ ಹದಿನೈದು ನಿಮಿಷ ಭಾಳ ಅಂದ್ರೆ ಹಾರ್ಡ್ಲಿ.
ಹೌದು.
ಅದಕ್ಕೆ ದಯಮಾಡಿ ಇದನ್ನ ಮಾಡ್ಕೊಂಡ್ರ ನಿಮ್ಗ ಅಗದಿ ಉತ್ಕೃಷ್ಟವಾಗಿರ್ತಕ್ಕಂಥ ಇಲ್ಲಿ ತಯಾರು ನಾನು ಕ್ಯಾಮ್ರಾ ಮುಂದನ ನಿಂತು ಹೇಳಾಕತ್ತೀನಿ.
ಹ್ಞೂ
ಇಲ್ಲಿ ಎಷ್ಟೊಂದು ಫಲವತ್ತಾಗಿರ್ತಕ್ಕಂಥ ಗೊಬ್ಬರ ಅಂತಂದ್ರ ನೀವು ನೋಡಿದ್ರ ನಿಮ್ಗೆ ಖುಷಿ ಆಗುತ್ತೆ.
ಹೌದೌದು.
ಇದ್ರ ಸ್ಮೆಲ್ ನೋಡಿದ್ರ ಒಂದು ಪರಿಮಳದ ವಾಸನೆ, ನೀವು ನೀವು ಸ್ಮೆಲ್ ಮಾಡ್ಬೋದು ಇದನ್ನ.
ಹ್ಞೂ ಹೌದು. ಹ್ಞೂ
ಅಷ್ಟು ಸುಗಂಧವಾಗಿರ್ತಕ್ಕಂಥ ಪರಿಮಳ ಆಗಿರ್ತಕ್ಕಂಥ ಗೊಬ್ಬರ ನಿಮ್ಗೆ ಸಿಗುತ್ತಾ.
ಹೌದು.
ಅದಕ್ಕೆ ದಯಮಾಡಿ ರೈತರು ಸಹಜವಾಗಿ ಬದುಕಬೇಕು. ನಾನು ಆರ್ಥಿಕ ಲಾಭ ಇಲ್ಲ, ಎಷ್ಟೋ ಮಂದಿ ನಾವು ಪತ್ರಿಕೆ ದಿನಪತ್ರಿಕೆಗಳು ನೋಡ್ತೀವಿ, ಸಾಲದ ಸುಳಿಯೊಳಗೆ ಸಿಕ್ಕೊಂಡು ರೈತರ ಆತ್ಮಹತ್ಯೆ ಮಾಡ್ಕೊಂಡ್ರು ಹಂಗ ಹಿಂಗಂತ. ಆದ್ರಿಂದ ನಾ ರೈತ ಮಿತ್ರರ ಹತ್ರ ನಾನು ರೈತ ಸ್ನೇಹಿಯಾಗಿ ದಯಮಾಡಿ ಕೇಳ್ಕೊಳಕತ್ತೀನಿ, ಈ ತರ ಘನ ಜೀವಾಮೃತನ ನಿಮ್ಮ ಮನೆಯೊಳಗ ತಯಾರು ಮಾಡ್ಕೊಂಡು ಸಣ್ಣದೊಂದು ಜೀವಸಾರ ಘಟಕ ಹಾಕೊಂಡ್ರ ಅಂತಂದ್ರ ನೀವು ಬ್ಯಾರಲ್ನಲ್ಲೂ ಮಾಡ್ಬೋದು ಇದನ್ನ. ತಳಗಡೆ ಏನಂತಂದ್ರ ಕಡಿ ಅವ್ನ್ ತುಂಬಿಕೊಂಡು ಒಂದು ನಲ್ಲಿ ಅಳವಡಿಸ್ಕೊಂಡು ನೀವು ಬ್ಯಾರಲ್ನಲ್ಲಿ ಸಹಜವಾಗಿ ನಿಮ್ಗೆ ಒಂದು ಎಕರೆಗೆ ಬೇಕಾಗುವಷ್ಟು ಆ ಜೀವಸಾರ ನೀವು ಮನೆಯೊಳಗ ತಯಾರು ಮಾಡ್ಕೊಳ್ಳುವಂತ ಸುಲಭ ವಿಧಾನಗಳು ಹೊಸ ಹೊಸದವರು ಎಲ್ಲರೂ ಆವಿಷ್ಕರಣೆ ಮಾಡ್ರ. ದಯಮಾಡಿ ಹಂಗ್ ಮಾಡ್ಕೊಂತೀರಿ ಅಂತ ವಿನಂತಿಸ್ಕೊಳ್ತಾ, ತಾವುಗಳೇನಂದ್ರ ಇದುವರೆಗೆ ಸುದೀರ್ಘವಾಗಿರ್ತಕ್ಕಂಥ ಸಂಭಾಷಣೆ ಒಳಗ ನೈಸರ್ಗಿಕ ತತ್ವಗಳು ಮತ್ತು ಬೇರೆ ಬೇರೆ ಆ, ನನ್ಗ ಲಾಭ ತರ್ತಕ್ಕಂಥ ಉಪಕಸಬುಗಳ ಬಗ್ಗೆ ಆ ನಂದಿ ಟಿವಿಯ Nandi T V Karnataka ಸ್ನೇಹಿತರು ಕೊಟ್ರೇಶ್ ಸರ್ ಅವರು ನಮ್ಮ ತೋಟದವರೆಗೆ ಬಂದು ನಿಮ್ಮನ್ನೆಲ್ಲ ಏನಂತಂದ್ರ ನನ್ನ ಇಲ್ಲಿ ವಾಹಿನಿ ಮೂಲಕ ಪರಿಚಯಿಸಿ ಕೊಟ್ಟು ಪರಿಚಯ ಮಾಡಿಕೊಟ್ಟದ್ದಕ್ಕಾಗಿ ಅವರಿಗೆ ಮತ್ತೊಮ್ಮೆ ನಾನು ಏನಂತಂದ್ರೆ ತುಂಬ ಹೃದಯದ ಕೃತಜ್ಞತೆಗಳನ್ನ ಅವ್ರಿಗೆ ಸಲ್ಲಿಸ್ಲಿಕ್ಕೆ ಇಷ್ಟಪಡ್ತೇನೆ.
Nandi T V Karnataka sir. ಧನ್ಯವಾದ ಸರ್, ಧನ್ಯವಾದ.
ಧನ್ಯವಾದಗಳು ಸರ್.